ಕೇರಳದ ನರ್ಸ್ ನಿಮಿಷಾ ಪ್ರಿಯ ಪ್ರಕರಣ ಬಹಳ ದಿನಗಳಿಂದ ಸುದ್ದಿಯಲ್ಲಿದೆ. ಇದೇ ಹದಿನಾರನೇ ತಾರೀಕು ಅಂತಂದ್ರೆ ಇವತ್ತು ಹದಿನಾಲ್ಕು ಜುಲೈ ಹದಿನಾಲ್ಕು ಜುಲೈ ಹದಿನಾರನೇ ತಾರೀಕು ಆಕೆಗೆ ಗಲ್ಲು ಶಿಕ್ಷೆನ ವಿಧಿಸಲಾಗತ್ತೆ ಅಂತ ಆಕೆನೇ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ ಅನ್ನೋ ಮಾಹಿತಿ ಕಳೆದ ಕೆಲವು ದಿನಗಳ ಹಿಂದೆ ದೇಶಕ್ಕೆ ಸಿಕ್ತು. ಈ ಹಿನ್ನೆಲೆಯಲ್ಲಿ ಆಕೆಯನ್ನ ಉಳಿಸುವ ಪ್ರಯತ್ನ ತೀವ್ರಗತಿಯಲ್ಲಿ ನಡೀತು. ಆಕೆಯ ಕುಟುಂಬದವರು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡುವಂತೆ ಸುಪ್ರೀಂ ಕೋರ್ಟ್ ಮೊರೆ ಕೂಡ ಹೋದ್ರು. ಇದೆಲ್ಲದರ ನಡುವೆ ಇವತ್ತು ಕೇಂದ್ರ ಸರ್ಕಾರ ಕೈ ಚೆಲ್ಲಿದೆ. ನಾವು ಹೋಗಬಹುದಾದಂತ ಮಿತಿಯನ್ನ ಮೀರಿ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾವ ಹಂತವನ್ನ ತಲುಪಬಹುದಾಗಿತ್ತು ಆ ಹಂತವನ್ನ ನಾವು ತಲುಪಿ ಆಗಿದೆ. ಹಾಗಾಗಿ ಇನ್ನೇನು ನಮ್ಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಕೈ ಚೆಲ್ಲಿದೆ. ನಿಮಿಷಾ ಪ್ರಿಯಾ ಕೇರಳದ ನರ್ಸ್, ಅವರು ಯೆಮೆನ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರದಲ್ಲಿ ತನ್ನದೇ ಕ್ಲಿನಿಕ್ ಮಾಡಬೇಕು ಅಂತ ಅವರು ಹೊರಟ್ರು. ಈ ಸಂದರ್ಭದಲ್ಲಿ ಯೆಮೆನ್ ನ ಪ್ರಜೆಯಾಗಿರುವಂತ ತಲಾಲ್ ಅಬ್ದೋ ಮೆಹದಿ ಅವರು ಸಹಾಯ ಮಾಡ್ತಾರೆ. ಆ ಅಂದ್ರೆ ಇಬ್ರು ಕೂಡ ಪಾರ್ಟ್ನರ್ ಆಗಿ ಕ್ಲಿನಿಕ್ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆಕೆಗೆ ಅಂತಂದ್ರೆ ನಿಮಿಷಾ ಪ್ರಿಯೆಗೆ ಈ ಮೆಹದಿ ಅನ್ನುವಂತ ಯೆಮೆನ್ ನ ಪ್ರಜೆ ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆಯನ್ನ ಕೊಡ್ತಿರ್ತಾನೆ. ಪಾಸ್ಪೋರ್ಟ್ ಅನ್ನು ಕೂಡ ಆತ ವಶಪಡಿಸ್ಕೊಂಡಿರ್ತಾನೆ. ಆ ಪಾಸ್ಪೋರ್ಟ್ ಅನ್ನ ತಗೊಂಡು ವಾಪಸ್ ದೇಶಕ್ಕೆ ಮರಳುವ ಪ್ರಯತ್ನದಲ್ಲಿರೋ ಸಂದರ್ಭದಲ್ಲಿ ನಿಮಿಷಾ ಪ್ರಿಯಾ ಮತ್ತು ಬರುವ ಇಂಜೆಕ್ಷನ್ ಅನ್ನ ಮೆಹದಿಗೆ ಕೊಡ್ತಾರೆ. ಡೋಸ್ ಹೆಚ್ಚಾಗಿ ಆತ ಮೃತಪಟ್ಟ ಅಂತ ತನ್ನ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಆಕೆ ನೀಡಿದ್ದಾಳೆ ಅನ್ನೋದು ಇರುವ ಮಾಹಿತಿ. ಆದ್ರೆ ಗಮನಿಸ್ಬೇಕಿಲ್ಲಿ, ಆಕೆಗೆ ಯಾವುದೇ ಕಾನೂನಿನ ನೆರವು ಸಿಗಲಿಲ್ಲ. ಆಕೆಯ ವಕೀಲರು ಮತ್ತು ಆಕೆಯನ್ನ ಈಗ ಪ್ರತಿನಿಧಿಸ್ತಿರೋರು ಹೇಳ್ತಿರೋದೇನು ಅಂತಂದ್ರೆ, ನಿಮಿಷಾ ಪ್ರಿಯಾ ಸೇವ್ ನಿಮಿಷಾ ಪ್ರಿಯಾ ಫೌಂಡೇಶನ್ ಕೂಡ ಮಾಡ್ಕೊಂಡಿದ್ದಾರೆ. ಹೇಳ್ತಿರೋ ಪ್ರಕಾರ ಏನು ಅಂತಂದ್ರೆ, ಆಕೆಗೆ ಅಂದ್ರೆ ಆ ಭಾಷೆ ಕೂಡ ಆಕೆಗೆ ಬರೋದಿಲ್ಲ, ಸುಮ್ಮನೆ ಸಹಿಯನ್ನ ಹಾಕಿಸ್ಕೊಂಡಿದ್ದಾರೆ. ಯಾವುದು ಕೂಡ ಆಕೆ ಕೊಟ್ಟಿರೋ ಹೇಳಿಕೆ ಅಲ್ಲ. ಆಕೆಗೆ ಸರಿಯಾದ ಕಾನೂನಿನ ನೆರವು, ಇಲ್ಲಿಂದ ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿರೋರಿಗೆ ಕಾನೂನಿನ ನೆರವು ಸಿಗಬೇಕಾಗತ್ತೆ, ದೇಶದ ನೆರವು ಸಿಗಬೇಕಾಗತ್ತೆ. ಆ ಯಾವ ನೆರವು ಕೂಡ ಯೆಮೆನ್ ನಲ್ಲಿ ಕೆಲಸ ಮಾಡ್ತಿದ್ದಂತ ನಿಮಿಷಾ ಪ್ರಿಯೆಗೆ ಆರೋಪ ಹೊತ್ತಿದ್ದಂತ ಅವರಿಗೆ ಸಿಕ್ಕಿಲ್ಲ ಅನ್ನೋದು ಆರೋಪ ಆಗಿದೆ. ಆದ್ರೆ ಇಲ್ಲಿ ಒಂದು ಅಹ್ ಇನ್ನೊಂದಿದೆ ಏನು ಅಂತಂದ್ರೆ, ಆ ರಕ್ತದ ಹಣವನ್ನ ಸಹ ಸಂಗ್ರಹ ಮಾಡಿ ಕುಟುಂಬಸ್ಥರಿಗೆ ಕೊಟ್ಟು ಅವರನ್ನ ಗಲ್ಲು ಶಿಕ್ಷೆಯಿಂದ ಪಾರ್ ಮಾಡಬಹುದಾದಂತ ಒಂದು ದಾರಿ ಇದೆ. ಆ ದಾರಿಗಾಗೂ ಕೂಡ ಪ್ರಯತ್ನ ಆಗಿದೆ. ಫೌಂಡೇಶನ್ ಮುಖಾಂತರವಾಗಿ ಸುಮಾರು ಭಾರತೀಯ ಕರೆನ್ಸಿ ರೂಪದಲ್ಲಿ ಎಂಟೂವರೆ ಕೋಟಿ ರೂಪಾಯಿಯನ್ನ ಸಂಗ್ರಹಿಸಲಾಗಿದೆ. ಇದೇ ರೀತಿಯಲ್ಲಿ ಒಂದು ಬೇರೆ ಕಡೆ ಕೂಡ ಆಗಿತ್ತು. ಆ ಸುಮಾರು ನಲವತ್ತು ನಲವತ್ತೈದು ಕೋಟಿ ಕೊಟ್ಟು ಈ ತರದ ಗಲ್ಲು ಶಿಕ್ಷೆಗೆ ಒಳಗಾಗಿದ್ದ ವ್ಯಕ್ತಿಯನ್ನ ಬಿಡಿಸ್ಕೊಂಡ್ ಬರ್ಲಾಗಿತ್ತು. ಆತ ಕೂಡ ಕೇರಳದ ವ್ಯಕ್ತಿನೇ ಆಗಿದ್ದ. ಅದೇ ರೀತಿಯಲ್ಲಿ ನಿಮಿಷ ಪ್ರಿಯನ ಬಚಾವ್ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಈ ಪ್ರಯತ್ನದ ಭಾಗವಾಗಿ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು ಮಧ್ಯಪ್ರವೇಶವನ್ನ ಮಾಡಿದ್ದಾರೆ. ಇದಾದ ನಂತರದಲ್ಲಿ ಒಂದು ಆಶಾದಾಯಕ ಬೆಳವಣಿಗೆ ಏನಾಗಿದೆ ಅಂತಂದ್ರೆ, ಸೂಫಿ ವಿದ್ವಾಂಸ ಶೇಖ್ ಹಬೀಬ್ ಉಮರ್ ಅವರ ನೇತೃತ್ವದಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟ್, ಯೆಮೆನ್ನ ಸುಪ್ರೀಂ ಕೋರ್ಟ್ ಮತ್ತು ಈಗ ಹತ್ಯೆಯಾಗಿರುವಂತಹ, ಮೃತಪಟ್ಟಿರುವಂತಹ ಮಹಿಳೆಯವರ ಕುಟುಂಬಸ್ಥರ ಜೊತೆ ಒಂದು ಸಭೆ ನಡೀತಾ ಇದೆ ಅಂತ. ಈ ಸಭೆಯ ಔಟ್ಕಮ್ ಏನಾಗಿರತ್ತೆ, ಕೊನೆಗಳಿಗೆಯಲ್ಲಿ ನಿಮಿಷಾಳನ್ನ ಉಳಿಸೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಒಂದು ಒಂದು ಬಲವಾದ ಆಶಾವಾದ ಆಕೆ ಕುಟುಂಬಸ್ಥರು ಮತ್ತು ದೇಶವಾಸಿಗಳಲ್ಲಿದೆ. ಅಬೂಬಕರ್ ಮುಸ್ಲಿ ಅವರ ಮಧ್ಯಪ್ರವೇಶ ಯಶಸ್ವಿ ಆಗತ್ತಾ ಅನ್ನುವಂತ ಒಂದು ಪ್ರಶ್ನೆ ಇದೆ. ಯಶಸ್ವಿ ಆಗ್ಲಿ ಅನ್ನೋ ಒಂದು ಆಶಯ ಕೂಡ ಇದೆ. ಈ ರಕ್ತದ ಹಣವನ್ನ ಕೊಟ್ಟು, ಬ್ಲಡ್ ಮನಿ ಅಂತ ಅದನ್ನ ಕರೀತಾರೆ, ಯಾರು ಸಂತ್ರಸ್ತರು ಇರ್ತಾರೋ ಅವರಿಗೆ ಹಣದ ಮುಖಾಂತರವಾಗಿ ಅದನ್ನ ಕೊಟ್ಟು ಅವರು ಶಿಕ್ಷೆಯಿಂದ ಪಾರಾಗುವುದು ಮತ್ತು ಅದನ್ನ ಅವ್ರು ಕ್ಷಮಿಸ್ಬೇಕು. ಯಾವ ಕುಟುಂಬಸ್ಥರಿದ್ದಾರೆ ಸಂತ್ರಸ್ತರ ಕುಟುಂಬಸ್ಥರು, ಅವರದನ್ನ ಕ್ಷಮಿಸಿದ್ರೆ ಅದು ಮಾನ್ಯ ಆಗತ್ತೆ. ಆ ಕ್ಷಮಿಸುವಂತಹ ಉದ್ದೇಶಕ್ಕಾಗಿನೇ ಹಣವನ್ನ ಅವರಿಗೆ ಕೊಡ್ಲಾಗತ್ತೆ. ಇನ್ನೂ ಹೆಚ್ಚಿನ ಹಣವನ್ನ ಸಂಗ್ರಹಿಸಿಕೊಡುವ ಉದ್ದೇಶ ಕೂಡ ಈ ಫೌಂಡೇಶನ್ ಇದೆ. ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಭಾರತ ಸರ್ಕಾರ ಅಂತೂ ಕೈ ಚೆಲ್ಲಿದೆ. ಈಗ ಅಬೂಬಕರ್ ಅವರು ಮತ್ತು ಸೂಫಿ ಸಂತರ ಮಧ್ಯಪ್ರವೇಶದಿಂದ ಏನಾದ್ರೂ ಬದಲಾವಣೆ ಆಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಬಲವಾದ ರಾಜತಾಂತ್ರಿಕ ಒಂದ್ ಸಂಬಂಧಗಳು ಇಲ್ಲದೆ ಇರೋದ್ರಿಂದ ನಮ್ಗೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಿದೆ. ಜೊತೆಗೆ ಅಲ್ಲಿ ಅಂತರ್ಯುದ್ಧ ಕೂಡ ಇದೆ ಯೆಮೆನ್ ನಲ್ಲಿ. ಈ ಎಲ್ಲ ಕಾರಣಕ್ಕಾಗಿ ನಮ್ಗೇನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಿರುವಾಗ ಅಬೂಬಕರ್ ಅವರ ಮಧ್ಯಪ್ರವೇಶ, ಸೂಫಿ ಸಂತರ ಮಧ್ಯಪ್ರವೇಶ ಏನಾದ್ರೂ ಬದಲಾವಣೆಯನ್ನ ತರತ್ತಾ? ಹನ್ನೆರಡು ವರ್ಷದ ಮಗಳು ಮತ್ತು ಆಟೋ ಡ್ರೈವರ್ ತನ್ ಪತಿ ಹಾಗೇನೆ ತಾಯಿಯನ್ನ ನಿಮಿಷಾ ಪ್ರಿಯಾ ಮತ್ತೆ ಸೇರ್ಕೊಳಕ್ ಆಗತ್ತಾ ಅನ್ನೋ ಪ್ರಶ್ನೆ ಇದೆ. ಆಗ್ಲಿ ಅನ್ನೋ ಆಶಯ ಕೂಡ ಎಲ್ರಲ್ಲೂ ಕೂಡ ಇದೆ. ಏನಾಗುತ್ತೆ ಬೆಳವಣಿಗೆ ಕಾದ್ ನೋಡ್ಬೇಕಿದೆ.